ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಆಟ ಜೋರಾಗಿಯೇ ನಡೆಯುತ್ತಾ ಇದೆ. ಉಗ್ರ ಮಂಜು ಹಾಗೂ ಗೌತಮಿ ನಡುವೆ ಗಲಾಟೆಯಾಗಿದೆ. ಮೊದಲು ಇದನ್ನೆಲ್ಲ ಆರಂಭ ಮಾಡಿದ್ದು ಯಾರು ಎಂಬ ಪ್ರಶ್ನೆ ಮಾತ್ರ ಹಾಗೆ ಉಳಿದು ಹೋಗಿದೆ. ಬಿಗ್ ಬಾಸ್ ಮನೆಯ ಸಾಮ್ರಾಜ್ಯಕ್ಕೆ ಈಗ ಇಬ್ಬರು ನಾಯಕರಿದ್ದಾರೆ. mokshita ಬಿಗ್ ಬಾಸ್ ಮನೆಯ ಯುವರಾಣಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಯ ಯುವರಾಣಿಯಾಗಲು ಬಿಗ್ ಬಾಸ್ ಅಧಿಕಾರವನ್ನ ಕೊಟ್ಟಿದ್ದಾರೆ. ಆ ಅಧಿಕಾರವನ್ನ mokshita ಬಳಸಿಕೊಂಡು ಆಟವನ್ನ ಆಡುತ್ತಾ ಇದ್ದಾರೆ. ಜನರಿಗಂತೂ ಭರಪೂರ ಮನರಂಜನೆ ಸಿಗುತ್ತಾ ಇದೆ. mokshita ಕೆಲವು ನಿಯಮಗಳನ್ನ ಈ ಮನೆಯಲ್ಲಿ ಮಾಡಿರುತ್ತಾರೆ. ಆ ನಿಯಮಕ್ಕೆ ತಕ್ಕಂತೆ ಎಲ್ಲರೂ ನಡೆದುಕೊಳ್ಳಬೇಕು ಎಂದು ಹೇಳಲಾಗುತ್ತದೆ. ಆದರೆ ಗೌತಮಿ ಅದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ಸುರೇಶ್ ಅವರು ಆಟದ ನಿಯಮವನ್ನ ಹೇಳಿದರೂ ಸಹ ಗೌತಮಿ ಮಾತ್ರ ಇದಕ್ಕೆಲ್ಲ ಒಪ್ಪಿಕೊಂಡಿಲ್ಲ. ಯುವರಾಣಿ ಕಂಡಾಗೆಲ್ಲ ನೀವು ತಲೆಬಾಗಿ ನಮಸ್ಕಾರ ಮಾಡಬೇಕಂತೆ ಎಂದು ಸುರೇಶ್ ಅವರು ಹೇಳುತ್ತಾರೆ. ಆದರೆ ಗೌತಮಿ, ಇಲ್ಲ, ನಾನು ಹಾಗೆಲ್ಲ ತಲೆ ಬಾಗೋದಿಲ್ಲ, ಯಾವತ್ತು ನಾನು ಅವರಿಗೆ ತಲೆ ಬಾಗುತ್ತೇನೋ ಆವತ್ತು ನಾನು ಅವರು ಹೇಳಿದ್ದನ್ನ ಕೇಳಿದೆ ಎಂದಾಗುತ್ತದೆ. ಆ ಕಾರಣಕ್ಕಾಗಿ ನಾನು ತಲೆಯನ್ನ ಬಾಗೋದಿಲ್ಲ ಎಂದು ಹೇಳುತ್ತಾಳೆ. ಆದರೆ mokshita ಇದಕ್ಕೆ ಒಪ್ಪಿಕೊಳ್ಳೋದಿಲ್ಲ. ಯಾಕೆಂದರೆ ಅವರಿಗೆ ಅಧಿಕಾರ ಇರುತ್ತೆ. ಇನ್ನು ಉಗ್ರ ಮಂಜು ಕೋಪದಿಂದ ಆಗಾಗ mokshita ಮೇಲೆ ಹರಿಹಾಯುತ್ತಲೇ ಇದ್ದಾರೆ. ಅವರಿಗೆ mokshita ತನ್ನ ಅಧಿಕಾರವನ್ನ ಕಿತ್ತುಕೊಳ್ಳಲು ಬಂದಿದ್ದಾಳೆ ಎಂಬ ಕಲ್ಪನೆ ಕಾಡುತ್ತಿದೆ. mokshita ಆಡಿದ್ದೆಲ್ಲ ಮೋಸದ ಆಟ, ಬೇಕು ಎಂದೇ ಕಣ್ಣೀರು ಹಾಕಿದ ನಾಟಕವನ್ನ ಮಾಡಿಕೊಂಡು ಹಾಡನ್ನ ಹೇಳಿದ್ದಾಳೆ. ಅವರು ಅಷ್ಟೊಂದು ಭಾವುಕರಾಗಿದ್ದು ಸುಳ್ಳು ಎಂದು ಹಂಗಿಸಿದ್ದಾರೆ. ಅವರು ಹೇಳಿದಂತೆ ಆಕಾಶದಲ್ಲಿ ನೀ ದೀಪವಾದೆ ಎಂದು ಹೇಳುತ್ತಾ ಅಣಕ ಮಾಡಿದ್ದಾರೆ. ಇದರಿಂದ ಕೋಪ ಬಂದಿದೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ವಾರವೂ ಒಂದಲ್ಲ ಒಂದು ಹೊಸ ರೀತಿಯ ಆಟ ಸೃಷ್ಟಿಯಾಗುತ್ತದೆ. ಅದೇ ರೀತಿ ಈ ವಾರದ ಮೊದಲ ದಿನಗಳಲ್ಲಿ ಬಿಗ್ ಬಾಸ್ ಮನೆಗೆ ಉಗ್ರ ಮಂಜು ಅವರು ರಾಜ ಆಗಿದ್ರು. ಆದರೆ ಈಗ ಆಟದಲ್ಲಿ ಟ್ವಿಸ್ಟ್ ಇಡಲಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ mokshita ಈಗ ಯುವರಾಣಿಯಾಗಿದ್ದಾರೆ. ಉಗ್ರ ಮಂಜು ಒಬ್ಬರೇ ಈ ಬಿಗ್ ಬಾಸ್ ಸಾಮ್ರಾಜ್ಯಕ್ಕೆ ರಾಜ ಎಂದು ತುಂಬಾ ಬೀಗುತ್ತಾ ಇದ್ದರು. ಆದರೆ ಈಗ ಯುವರಾಣಿಯ ಆಗಮನ ಅವರಿಗೆ ಕೋಪ ತಂದಿದೆ. ತನ್ನ ಅಧಿಕಾರವನ್ನ ಯಾರೋ ಕಸಿಯಲು ಬಂದಿದ್ದಾರೆ ಎನ್ನುವ ರೀತಿಯಲ್ಲಿ ವರ್ತನೆಯನ್ನ ಮಾಡುತ್ತಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.